ಕುಲ್ಲಂ ಕುಲ್ಲಂ ಲವ್ ಮಾಡು ನನ್ನ ಓ ಚಿನ್ನ. Are you ready?
So ನಾವು ಇವತ್ತು ಟ್ರಯಂಪ್ ಬಂದಿದ್ದೇವೆ, ಟ್ರಯಂಪ್ ಬೈಕ್
Saturday ಆಯ್ತು, ಪಾರ್ಟಿ ಕರೆಂಗೆ ಹಮ್.
ಪಾರ್ಟಿ ಅಲ್ಲ, ಟೆಸ್ಟ್ ಡ್ರೈವ್.
ನಂಗೆ ಟೈಗರ್ ಮಾಡ್ಲಿಕ್ಕೆ ಬೇಕು, ಟೈಗರ್ ಟೆಸ್ಟ್ ಡ್ರೈವ್ ಮಾಡ್ಲಿಕ್ಕೆ ಬೇಕಂತ ಹೇಳ್ತಿದ್ದೆ.
ಟೋಲ್ ಸಿಕ್ಕಿ ಆದ್ಮೇಲೆ ಈಗ ಒಂದು ಹೀಟ್ ಫೀಲ್ ಆಗ್ತಾ ಉಂಟು ನನ್ನ ಎರಡು ಕಾಲಲ್ಲಿ. ಓ ದೇವರೇ, ಈ ಪ್ರೈಸ್ ರೇಂಜಿಗೆ ಆ ಥರ vibrations, I don't know. Main main things ಇಲ್ಲ ಇದರಲ್ಲಿ. Weight two twenty eight K Gs ಉಂಟು. ಹಾಂ,
ಒಳ್ಳೆ ಉಂಟಾ? ಒಳ್ಳೆ ಉಂಟು, ಸೀಟ್ ಒಳ್ಳೆ ಉಂಟು.
ಟ್ರಾನ್ಸಾಲ್ ಟ್ರಾನ್ಸಾಲ್ ಮತ್ತು ಇದರಲ್ಲಿ ಯಾವುದು ನಿಂಗೆ ಒಳ್ಳೆ ಆಯಿತು? ಸ್ವಾಗತ ಅನ್ಫಿಲ್ಟರ್ ಸ್ಟೋರೀಸ್ಗೆ. ಇದು ನಮ್ಮ second test ride video. So ಈ ವಿಡಿಯೋದಲ್ಲಿ ನಾವು ಟ್ರಯಂಫ್ ಟೈಗರ್ ಟೆಸ್ಟ್ ಡ್ರೈವ್ ಮಾಡುವ ಅಂತ ಇದ್ದೇವೆ. ಸೊ ಫಸ್ಟಿಗೆ ನಾವು ಅವ್ರದ್ದು ವೆಬ್ಸೈಟ್ ವಿಸಿಟ್ ಮಾಡಿ ರಿಜಿಸ್ಟರ್ ಮಾಡುವ ಟೆಸ್ಟ್ ಡ್ರೈವ್ಗೆ, ನೋಡುವ ಎಂಥ ರೆಸ್ಪಾನ್ಸ್ ಬರ್ತದೆ ಅಂತ. ಸೊ ಈಗ ನಮಗೆ ವೆಬ್ಸೈಟ್ ಎಕ್ಸ್ಪೀರಿಯನ್ಸ್ ಹೇಗುಂಟು ನೋಡುವ. ನಾನು ಈಗ ಟೈಗರ್ ಅಂದರೆ ಟ್ರಯಂಪ್ ಟ್ರಯಂಪ್ ಇದು ವೆಬ್ಸೈಟಲ್ಲಿದ್ದೆ ನೋಡಿ. ಟ್ರಯಂಪ್ ಇರೋದು ವೆಬ್ಸೈಟ್ ಸೂಪರ್ ಉಂಟು. ಹೋದ ಕೂಡಲೇ ಎಲ್ಲ ಕ ಬೈಕಿದು ಟೈಗರ್ ಆ ಸೈಡ್ ಹೋಗ್ತಾ ಉಂಟು, ಈ ಸೈಡ್ ಹೋಗ್ತಾ ಉಂಟು. One of the best website ಹೇಳ್ಬೋದು. ಲೈಕ್ ಫುಲ್ ನಿಮಗೆ ಡೀಟೇಲ್ಡ್ ಆಗಿ ಎಂತ ಉಂಟು, ಯಾವ ಟೈಪಿದು ಬೈಕ್ ಉಂಟು. ಸೊ ಟೈಗರಲ್ಲಿ ನಾನು ಹೇಳಿದಾಗೆ ಮೂರು ರೇಂಜ್ ಬರ್ತದೆ, thousand twelve hundred, nine hundred new one ಮತ್ತು six sixty. But this is Tiger Sport. Nine ಹಂಡ್ರೆಡಲ್ಲಿ ಎರಡು ಉಂಟು. ಸೊ ನಾನೀಗ ವ್ಯೂ ಡೀಟೇಲ್ಸ್ ಹೋದರೆ ನನಗೆ ಎರಡು ಡೀಟೇಲ್ಸ್ ಕೊಡ್ತಾರೆ ನೋಡಿ. ಟೈಗರ್ ನೈನ್ ಹಂಡ್ರೆಡಲ್ಲಿ ಒಂದು ನ್ಯೂ ಟೈಗರ್ ಜಿ ಟಿ ಮತ್ತು ಒಂದು ರ್ಯಾಲಿ ಪ್ರೋ. ಸೊ ಎರಡರಲ್ಲಿ ತುಂಬ ಡಿಫ್ರೆನ್ಸಸ್ ಉಂಟು, ಅದು ಮತ್ತೆ ಹೇಳ್ತೇನೆ. ಬಟ್ ನಾವೀಗ ಫಸ್ಟಿಗೆ ಇವರದರಲ್ಲಿ ರಿಜಿಸ್ಟರ್ ಆಗುವ. Thank you, your enquiry has received, will get in shortly. Would you like to book a test ride? Yes, obviously. Okay, I can schedule a test ride. See, oh, directly I can schedule. I will give Aisha, ಯಾವಾಗ ಫ್ರೀ ಇದೆಯಾ? ಈಗಲ್ಲವಾ, ಟೆಸ್ಟ್ ಡ್ರೈವಿಗೆ ಇವತ್ತು ವೀಕಲ್ಲಿ.
Saturday, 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 Saturday ಆಯ್ತು, ಪಾರ್ಟಿ ಕರೆಂಗೆ ಹಮ್.
ಹಾಂ, ಎಲ್ಲಿದ್ದಿ? ಪಾರ್ಟಿ ಅಲ್ಲ, test drive.
Saturday, Saturday.
Tejas.
Yes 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 Trupti, tell me.
Thank you, Tejas, for confirming the name. Thank you for your interest in Triumph. We are driven to make the best motorcycle in the world.
I wanted to test drive Triumph Tiger nine hundred.
Okay, you're looking for, I mean, you're looking for a big bike.
Yes yes correct. That's
ಇವತ್ತು ನಾವು ನಮ್ಮ ಸೆಕೆಂಡ್ ಬೈಕ್ ಟೆಸ್ಟ್ ರೈಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಇದು ನಮ್ಮ ಟಾಪ್ ಅಲ್ಲಿದ್ದ ಬೈಕ್ ಟೈಗರ್. ಈ ಬೈಕಿಗೆ ತೇಜ್ಗಿಂತ ಜಾಸ್ತಿ ನಂಗೆ ತುಂಬಾ ಎಕ್ಸೈಟ್ಮೆಂಟ್ ಇತ್ತು, because first ಎಲ್ಲ ಬೈಕ್ ಶಾರ್ಟ್ ಲಿಸ್ಟ್ ಮಾಡುವಾಗ ನಾನು ನಂಗೆ ಟೈಗರ್ ಮಾಡ್ಲಿಕ್ಕೆ ಬೇಕು, ಟೈಗರ್ ಟೆಸ್ಟ್ ಡ್ರೈವ್ ಮಾಡ್ಲಿಕ್ಕೆ ಬೇಕಂತ ಹೇಳ್ತಿದ್ರೆ. ಸೊ ಫೈನಲಿ
ಆ್ಯಕ್ಚುಲಿ ಟ್ರಯಂಪ್ ಮಾತ್ರ ಒಂದು ಕಂಪನಿ ನಮಗೆ ಕಾಲ್ ಬ್ಯಾಕ್ ಮಾಡಿದ್ರು, ರಿಜಿಸ್ಟರ್ ಮಾಡಿದರೆ ಅವರ ವೆಬ್ಸೈಟಲ್ಲಿ ರಿಜಿಸ್ಟರ್ ಮಾಡಿದರೆ ಅವ್ರದ್ದು ಅಪ್ಪ ಕಾಲ್ ಬ್ಯಾಕ್ ಬಂತು. ಅವ್ರು ಹೇಳಿದ್ರು ಎಂತ ಯಾವುದ್ರಲ್ಲಿ ಇಂಟ್ರೆಸ್ಟ್ ಉಂಟು ನಿಮಗೆ ಇದು ಇದು ಅಂತ. ಮತ್ತು ಅವರು ಮತ್ತೊಂದು ಕಾ ಹತ್ತಿರದ ಶೋರೂಮಿಂದ ಕಾಲ್ ಬ್ಯಾಕ್ ಬಂತು. ಆದರೂ ಕೂಡ ಮತ್ತೆ ಶೆಡ್ಯೂಲ್ ಮಾಡಲಿಕ್ಕೆ ಒಂದು ಎರಡು ಮೂರು ಸತಿ ನಾನು ಕಾಲ್ ಮಾಡಿದ್ದೇನೆ. But still out of all B M W, ಏನೋ ಹೋಂಡಾ ಎಲ್ಲರಿಂದ ಇವರದ್ದು ಮಾತ್ರ ಒಂದು ಕಾಲ್ ಬ್ಯಾಕ್ ಬಂದದ್ದು, ಬೇರೆಯವ್ರದ್ದೆಲ್ಲ ನಾವೇ ಮಾಡಿದ್ದು. ರೆಡಿಯಾ?
I am ready. Are you ready? ಕುಲ್ಲಂ ಕುಲ್ಲಂ love ಮಾಡು ನನ್ನ ಓ ಚಿನ್ನ. Are you ready?
So ನಾವು ಇವತ್ತು ಟ್ರಯಂಪ್ ಬಂದಿದ್ದೇವೆ, ಟ್ರಯಂಪ್ ವೈಟ್ ಫೀಲ್ಡ್. ಇದು ನಾವು ಟೆಸ್ಟ್ ಮಾಡೋದು ಬೈಕ್. ರೆಡಿ ಆಯ್ತು. ಸೊ ಇದು ಆ್ಯಕ್ಚುಲಿ ನಿಮ್ಗೆ ಗೊತ್ತಾಗಿರ್ಬೋದು, Tiger nine hundred rally pro. ಇದರಲ್ಲಿ ಟೂ ವೇರಿಯಂಟ್ ಉಂಟು, G T pro, G T ಮತ್ತು ರ್ಯಾಲಿ ಪ್ರೋ. ಸೊ ಇದು ರ್ಯಾಲಿ ಪ್ರೋ. ಜಿ ಟಿಯಲ್ಲಿ ನಿಮಗೆ ಫಸ್ಟ್ ಟೈಮ್ ಕೂತ್ಕೊಳ್ಳೋದು ಸ್ವಲ್ಪ ಇಲ್ಲ, ಕರೆಕ್ಟ್ ನನ್ನ ಲೆಗ್ಗೆಲ್ಲ ನೋಡಿ ಪ್ಲ್ಯಾಂಟೆಡ್, ಎರಡು ಲೆಗ್ ಕೂಡ ಪ್ಲ್ಯಾಂಟೆಡ್ ಉಂಟು. Good good good, feels good, feels good, feels good.
ಕೂತ್ಕೊಳ್ಬೇಕಾ?
ಹಾಂ ಕೂತ್ಕೋ. ಹಾಂ, ಆನ್ ಹೇಗೆ ಆಗ್ತದೆ? ಆನ್ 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 ಆಗ್ಲಿಕ್ಕೆ ಎಷ್ಟು ಹೊತ್ತು ತಗೊಳ್ತದೆ ಮಾರ್ರೆ ಇದು. ಹಾಂ, Triumph tiger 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 tiger.
ಇದು ದೊಡ್ಡದುಂಟಾ?
ಆ super, feels good, feels good. ಇದು ಮೋಡ್ ಬಟನ್ ಹೇಳಿದ, ಕೆಲವು ಉಂಟು ನೋಡಿ ಇಲ್ಲಿ ಮೋಡು. ಫಸ್ಟ್ ಗೇರಲ್ಲಿ ಉಂಟಾ ಅಂತ. Yes, okay, let's go. Triumph Tiger, right indicator on. ಹಾಂ
Seat is good.
ಹ್ಞೂ
Seat is big for my bum.
ಹಾಂ seat is big no, yeah seat ಒಳ್ಳೆ ಕಂಫರ್ಟೇಬಲ್ ಉಂಟು. First impression, ಹಾಂ
Seat is very, seat is really good. Seat is really good. <laughs>
first impression seat is very good ಅಂತೆ. ಐಸ್ ಇಟ್ಕೋ ಆಯಿತಾ, ಕರೆಕ್ಟ್ಲಿ ನೀನು.
ಹೌದು.
ಟೈರ್ ಪ್ರೆಷರ್, ಹಾಂ rear tyre pressure check manual ಅಂತ ದೇವರೇ. ಇದರಲ್ಲೊಂದು ನೋಡಿ ಇಲ್ಲಿ ತೋರಿಸ್ತಾ ಉಂಟಲ್ಲ ಟೈರ್ ಪ್ರೆಷರ್.
ಸೊ ಏನಂದರೆ ಇದರಲ್ಲಿ ಆಲ್ರೆಡಿ ಟೈರ್ ಪ್ರೆಷರ್ ಮಾನಿಟರ್ ಇರ್ತದೆ. ಸೊ ಎರಡಕ್ಕೆ ಎರಡಲ್ಲಿ ಫಿಕ್ಸ್ ಆಗಿರ್ತದೆ. ಸೊ ನಿಮಗೆ ಟೈರ್ ಪ್ರೆಷರ್ ಕಮ್ಮಿ ಆದರೆ ನೋಡಿ ಈಗ ಹೇಳ್ತಾ ಉಂಟು ಆಲ್ರೆಡಿ ಟೈರ್ ಪ್ರೆಷರ್ ಚೆಕ್ ಮಾಡಿ ಅಂತ ಹಿಂದೆದು. ಈಗ ಎದುರಲ್ಲೆಲ್ಲರೂ ಹೋಗಿ ಚೆಕ್ ಮಾಡುವ ಕರೆಕ್ಟ್ ಉಂಟಾ, ಯಾಕಂದರೆ ಯಾಕಂದರೆ ಇದು ಕೆಲವು ಟೆಸ್ಟ್ ರೈಡ್ ಟೆಸ್ಟ್ ಬೈಕ್ಸ್ ಇದು. ಸೊ ಇದರಲ್ಲಿ ಕೆಲವು ಫೀಚರ್ಸ್ ಇಲ್ಲ ಅಂತ ಹೇಳಿದೆ, ಅಂದರೆ ಕೆಲವು ಫೀಚರ್ಸ್ ಕ್ಯಾಲಿಬ್ರೇಟೆಡ್ ಇಲ್ಲ, ಬಟ್ ನಿಮಗೆ ನಾರ್ಮಲ್ ಬೈಕಲ್ಲಿ ಸಿಗ್ತದೆ. ಇಲ್ಲಿ ಕ್ರೂಸ್ ಕಂಟ್ರೋಲ್ ಉಂಟು, ತುಂಬ ತುಂಬ ಉಂಟು. ಈಗ ಫಸ್ಟಿಗೆ ನಾವು ಈ ಕೆ ಆರ್ ಪುರಮಲ್ಲಿದ್ದೇವೆ, ಇಲ್ಲಿಂದ ಒಂದು ಹೊರಗೆ ಹೋಗುವ ಫಸ್ಟಿಗೆ. ನಾನು ಕ್ಲಚ್ ಇಡಬೇಕಂತಿಲ್ಲ ಐಶು, ನೋಡು ಐಶು ನೋಡು, ಕ್ಲಚ್ ಇಡಿಲ್ಲ.
ಹೌದಾ? ಹಾಂ,
Three without clutch I can shift.
Change gear.
All right. ಹಾಂ, ಕ್ವಿಕ್ ಶಿಫ್ಟರ್ ಕೂಡ ಉಂಟು ಇದರಲ್ಲಿ. ಟೈಗರನ್ನು ಈಗ ಫುಲ್ ಸ್ವಲ್ಪ ಓಪನ್ ಅಪ್ ಮಾಡಬೇಕು. ಈಗ ಸಿಟಿಯಿಂದ ಹೊರಗೆ ಬಂದೆವು ಅಷ್ಟೇ ನಾವು, ಈ ಕೋಲಾರ ಸೈಡ್ ಬಂದೆವು. ಇಲ್ಲಿ ಜಸ್ಟ್ ನಮಗೆ ಟೋಲ್ ಸಿಕ್ಕಿದಷ್ಟೇ. ಟೋಲ್ ಸಿಕ್ಕಿಯಾದ್ಮೇಲೆ ಈಗ ಒಂದು ಹೀಟ್ ಫೀಲ್ ಆಗ್ತಾ ಉಂಟು ನನ್ನ ಎರಡು ಕಾಲಲ್ಲಿ. ಓ ದೇವರೇ, ಇಷ್ಟು ಹೀಟ್ ಉಂಟು ಅಷ್ಟು, ಒಟ್ರಾಸಿ ಹೀಟ್ ಫೀಲ್ ಆಗ್ತಾ ಉಂಟು. ನಿಂಗೆ ಆಗ್ತಾ ಉಂಟಾ ಕಾಲ್ ಕಾಲ್ಗೆ?
ಹಾಂ ಹಾಂ, not really.
ಮತ್ತು ಇನ್ಲೈನ್ ತ್ರೀ ಸಿಲಿಂಡರ್ಸ್, ಅಂದರೆ ಮೂರು ಸಿಲಿಂಡರ್ ಲೈನಲ್ಲಿ ಉಂಟು. ಇದು ಒಂದೇ ಬೈಕ್ ಇರೋದು ಈ ರೇಂಜಲ್ಲಿ, ಅಡ್ವೆಂಚರ್ ಬೈಕಲ್ಲಿ ವಿತ್ ಇನ್ಲೈನ್ ತ್ರೀ ಸಿಲಿಂಡರ್. ಅದರ ಪಾಸಿಟಿವ್ ಏನಂದರೆ obviously more power, one nought six horse power ಉಂಟು ಇದರಲ್ಲಿ. ಬಟ್ ನೆಗೆಟಿವಿಟಿ ಏನಂದರೆ ಸ್ವಲ್ಪ ವೈಬ್ರೇಷನ್ಸ್ ಉಂಟು. ವೈಬ್ರೇಷನ್ ಅಂದರೆ ಕರ್ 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 ನೋಡಿ ಹ್ಯಾಂಡಲಲ್ಲಿ ಈಗ ಆಗೋದಿಲ್ಲ, ಈಗ ಸ್ವಲ್ಪ ರೇಸ್ ಕೊಟ್ಟಾಗ ಥರ್ಡ್ ಗೇರಲ್ಲ, ಹಾಂ ಈಗ ಬಂದು ನೋಡಿ, as soon as you cross seventy vibrations you will feel little bit. ಅಂದರೆ ನನಗೆ ಹಿಮಾಲಯನಲ್ಲೆಲ್ಲ ಹೇಗಾಗ್ತದೆ ಆ ಥರ ವೈಬ್ರೇಷನ್ ಬರ್ತದೆ. But it's okay. But ಈ ಪ್ರೈಸ್ ರೇಂಜಿಗೆ ಆ ಥರ ವೈಬ್ರೇಷನ್ಸ್ I don't know. ಅಂದರೆ ತುಂಬ ಜನ ಹೇಳಿದರು ಈ ಥರ ವೈಬ್ರೇಷನ್ಸ್ ಉಂಟು. ನಾನು ತುಂಬ ವೀಡಿಯೋಸ್ ನೋಡಿದ್ದೆ ಟ್ರಯಂಫ್ ಇದು, ಅದೊಂದು drawback. But torque ninety newton meters of torque ಇದರಲ್ಲಿ ಪರ್ಫೆಕ್ಟ್. ಲೈಕ್ ಇಂಥ ಬೈಕಿಗೆ ಮೋರ್ ದೆನ್ ಇನಫ್. ಬಟ್ ತುಂಬ ಹೀಟ್ ಆಗ್ತದೆ ಮಾತ್ರ ಇದು. ನಾನು ಇನ್ ಫುಲ್ ಕಾಲೆಲ್ಲ ಫುಲ್ ಬಿಸಿ ಬಿಸಿ ಆಗ್ತದೆ. ಬೇರೆ ಎಂತೆಲ್ಲ ಒಳ್ಳೆ ಆಯ್ತು ಅಂದರೆ ನನಗೆ ಫುಲ್ ಅರ್ಗನೋಮಿಕ್ಸ್ ಒಳ್ಳೆ ಆಯ್ತು ಇರೋದು, ಒಳ್ಳೆ ಉಂಟು ನೋಡಿ. ಇದನ್ನು ಮೇಲೆ ಮಾಡ್ಬೋದು ಆಗ ನೋಡಿದ ಹಾಗೆ. ಮತ್ತು ಇಲ್ಲಿ ಸಾಕೆಟ್ ಉಂಟು ನಿಮಗೆ, ಪವರ್ ಸಾಕೆಟ್ ಚಾರ್ಜ್ ಮಾಡಲಿಕ್ಕೆ. ಈಗ ಆಫ್ ರೋಡಿಂಗ್ ಸ್ವಲ್ಪ ಟೆಸ್ಟ್ ಮಾಡಬೇಕಲ್ಲ ಇಷ್ಟು, ಎಲ್ಲಿ ಮಾಡೋದು ಆಫ್ ರೋಡಿಂಗ್?
ನಾನು ಇಳಿತೇನೆ, ನೀನು ಆಫ್ ರೋಡಿಂಗ್ ಟೆಸ್ಟ್ ಮಾಡು.
ಯಾಕೆ ನೀನು ಲಡಾಖ್ ಇದಕ್ಕೆಲ್ಲ ಹೋಗ್ಲಿಕ್ಕಿದ್ರೆ?
ಅಲ್ಲಿ ಸಹ ನಾನು ಇಳಿದೆ ನಡೆಯುವುದಲ್ಲ.
ಇಲ್ಲ, ಆರಾಮ್ನೆ ಆಫ್ ರೋಡಲ್ಲ ಹೇಳಿ, ಅಲ್ಲೆಲ್ಲ ಇಲ್ದಿನ ಹಾಗೆ ಅಲ್ಲ, ಅದು ಎಕ್ಸ್ಟ್ರೀಮ್ ಇರ್ತದೆ. ಬಟ್ ಕಾಲು ಗೊತ್ತಕಂಡಾಯ್ತಾ?
ಹೌದು, ಬಟ್ this is better ಕುತ್ತಕಂಡ then ಹೋಂಡಾ. ಹೋಂಡಾದಲ್ಲಿ ಫುಲ್ ಕುತ್ತಕಂಡ ಆಗ್ತಿದ್ದೆ ನಾನು.
ಹಾಂ, ಅದರಲ್ಲಿ ಕೂಡ ಅಷ್ಟೇ ಟಾರ್ಕ್ ಇತ್ತು.
ಸೊ ಬೇರೆ ಏನೆಲ್ಲ ಉಂಟು ಟ್ರಯಂಫಲ್ಲಿ ಹೇಳೋದಾದರೆ, ಒಂದು ನಿಮಗೆ ಕಾರ್ನರಿಂಗ್ ಎ ಬಿ ಎಸ್ ಸಿಗ್ತದೆ, ಮತ್ತು ಕ್ರೂಸ್ ಕಂಟ್ರೋಲ್ ಸಿಗ್ತದೆ. ಇಲ್ಲಿ ಬಟನ್ ಉಂಟು ನೋಡಿ, ಕ್ರೂಸ್ ಕಂಟ್ರೋಲ್. ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಸಿಗ್ತದೆ. ಬಟ್ ಅವ ಹೇಳಿದ ಹಾಗೆ ಕ್ರೂಸ್ ಕಂಟ್ರೋಲ್ ಆಕ್ಟಿವೇಟ್ ಆಗಿಲ್ಲ, ಕ್ಯಾಲಿಬ್ರೇಟರ್ ಆಗಿಲ್ಲ, ಕ್ಯಾಲಿಬ್ರೇಟ್ ಮಾಡಲಿಲ್ಲ ಅಂತ ಅವರು, ಅದಕ್ಕೆ ಆಗೋದಿಲ್ಲ. ಮತ್ತು ಮೂ ಮೋಡ್ ಸಿಗ್ತದೆ ನೋಡಿ ಇಲ್ಲಿ, ರೋಡು, ಸ್ಪೋರ್ಟ್ಸ್, ರೈಡರ್, ರೈನ್, ಮತ್ತು ಎರಡು ಮೋಡ್ ಉಂಟು ಬೇರೆ, ಅದು ಎಂತ ಹೇಳ್ತಾರೆ ಅದಕ್ಕೆ, ಆಫ್ ರೋಡಿಂಗ್ ಮೋಡೆಲ್ಲ ಉಂಟು. ದ್ಯಾಟ್ ಅದೆಲ್ಲ ಲೈಕ್ ಎಂಡ್ಯೂರೋ ಮೋಡೆಲ್ಲ, but I think that is not needed now for us. Rain ಮೋಡೆಲ್ಲ ಉಂಟು. ಈಗ ಸ್ಪೋರ್ಟ್ಸ್ ಮೋಡ್ ಆಕ್ಟಿವೇಟ್ ಮಾಡ್ತೇನೆ ನೋಡಿ. ಮತ್ತೊಂದು ಬ್ಯಾಡ್ ಬ್ಯಾಡ್ ಥಿಂಗ್ ಅಂದರೆ ನನ್ನ ನನ್ನ ಪ್ರಕಾರ ಇಲ್ಲಿ ಇದಿಲ್ಲ ಮಾರ್ರೆ, ಓಡೋಮೀಟರ್ ಇಲ್ಲ. ಅಂದರೆ ಲೈಕ್ ಒಂದು ಮೇನ್ ಬೇಕು ನಮಗೆ ಓಡೋಮೀಟರ್, ಅದೇ ಇಲ್ಲ ನೋಡಿ. ನನಗೆ ಹೋಮ್ಗೆ ಹೋದರೆ ಹೋಮ್ ಬಟನೇ ವರ್ಕ್ ಆಗ್ತಿಲ್ಲ ಇಲ್ಲಿ. So screen seven inch T F T screen, screen ಒಳ್ಳೆ ಉಂಟು, ಬಟ್ ಮೇನ್ ಮೇನ್ ಥಿಂಗ್ಸ್ ಇಲ್ಲ ಇದರಲ್ಲಿ. That is the problem. So ನಾವೀಗ ಈ ಹೈವೇ ರೀಚ್ ಆಗ್ತಿದ್ದೇವೆ, ಇಲ್ಲಿಂದ ರಿಟರ್ನ್ ಹೋಗುವ ನಾವು. ಬಟ್ ಅದಕ್ಕಿಂತ ಮುಂಚೆ ಒಂದು ಎಲ್ಲಾದರೂ ಆಫ್ ರೋಡ್ ಸಿಕ್ಕಿರೋ ಒಂದು ಸೀದಾ ನುಗ್ಗಬೋದಿತ್ತು. ಈಗ ನೋಡುವ ಆಫ್ ರೋಡಿಂಗ್ ಹೇಗೆ ಉಂಟು ಅಂತ. ಯಾವುದೋ ಒಂದು ಸ್ಟ್ರೆಚ್ಚಲ್ಲಿ ಬಂದೆವು, ತುಂಬ ಆಫ್ ರೋಡಿಂಗ್ ಇರಲಿಕ್ಕಿಲ್ಲ ಇಲ್ಲಿ. ಫಸ್ಟ್ ಇಲ್ಲಿ ನೋಡುವ ಹೇಗಾಗ್ತದಂತ. ಸ್ವಲ್ಪ ಹಿಂದೆ ಹೋಗ್ತಾನೆ. ಇದರಲ್ಲಿ ರೋಡ್ ಟೈರ್ಸ್ ಇರೋದು.
ಯಾರ್ದ ಗದ್ದೆಗೆ ಬಂದೆವು,
ಆ
ಯಾರ್ದ ಗದ್ದೆಗೆ ಬಂದೆವು.
ಇದರಲ್ಲಿ ಇರೋದು ರೋಡ್ ಟೈರ್ಸ್. ನಾನು ನಾನೇನು ಆಫ್ ರೋಡಿಗೆ ಹಾಗೆ ಹಾರಿಸೋದಿಲ್ಲ ಅಲ್ಲ,
ಲಡಾಖಲ್ಲಿ ಸ್ಯಾಂಡಲ್ಲಿ ಸಿಕ್ಕಿದ್ರೆ ತೆಗಿಲಿಕ್ಕೆ ಆಗ್ಬೋದಾ ಬೈಕ್?
ಬಿಲ್ಕುಲ್ ಇಲ್ಲ.
ಆ
Weight two twenty eight K Gs ಉಂಟು. Two twenty eight plus fuel fuel ಹಾಕು ಎಷ್ಟಾಯಿತು?
ರಾಜಸ್ಥಾನಲ್ಲಿ ಸ್ಯಾಂಡಲ್ಲಿ ಸಿಕ್ಕಿ ಬಿದ್ದರೆ ತೆಗಿಬೋದಾ?
ಡೌಟ್. ತೆಗಿಬೋದು, ತೆಗಿಲಿಕ್ಕೆ ಹಾಗೆಲ್ಲ ರೈಡ್ ಮಾಡ್ಬೋದು.
ಹಿಮಾಲಯನ್ ತೆಗ್ದಿದ್ದೇವೆ.
But okay, off roading is good. ನಾನು ಒಬ್ಬನೇ ಹೋಗ್ಬೇಕು ಇದಕ್ಕೆ ಆಫ್ ರೋಡಿಂಗ್ ಟೆಸ್ಟ್ ಮಾಡಲಿಕ್ಕೆ. ಸೊ ಮತ್ತು ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಏನಂದರೆ, ಒಂದು ನೋಡಿ ಈಗ ವಾರ್ನಿಂಗ್ ಉಂಟು ನೋಡಿ, ರೇರ್ ಟೈರ್ ವಾರ್ನಿಂಗ್. ಅದು ಟ್ರಾನ್ಸಾಲ್ ಬರಿರಲಿಲ್ಲ. ಈಗ ಟೈರ್ ಪ್ರೆಷರ್ ಮಾನಿಟರಿಂಗ್ ಸಿಸ್ಟಮ್ ಉಂಟು, ಟೈರ್ ಪ್ರೆಷರ್ ಕಮ್ಮಿ ಆದರೆ ನಿಮ್ಗೆ ಹೇಳ್ತದೆ ಅಂತ ಅಂತ. ಪ್ಲಸ್ ಮತ್ತೊಂದು ಕಾರ್ನರಿಂಗ್ ಎ ಬಿ ಎಸ್ ಉಂಟು, ಹೀಟೆಡ್ ಸೀಟ್ಸ್ ಮತ್ತು ಹೀಟೆಡ್ ಗ್ರಿಪ್ ಉಂಟು. ಅದು ಇಂಡಿಯಾದಕ್ಕೆ ಬೇಡ ಅದು actually, but only one time ನಿಮಗೆ ಬೇಕಂತ ಆಗೋದು ಆಗೋದುಂಟ ನೀವು ನಾರ್ತ್ ರೈಡ್ ಮಾಡುವಾಗ. ನಾರ್ತಲ್ಲಿ ಕೂಡ ಒನ್ಸ್ you hit like ನೀವು ಲೇ ಲದಾಖ್ ಲೈಕ್ ಆ ಥರ ರೈಡ್ ಮಾಡೋದಾದರೆ, ನಾವು ಮಾಡಿದ ಹಿಮಾಲಯದಲ್ಲಿ ಕೈಯೆಲ್ಲ ಕೊಟ್ಟೆ ಕಟ್ಟಿರ್ತದೆ. ಸೊ ಆ ಥರ ರೈಡ್ ಮಾಡಿದರೆ ಮಾತ್ರ ನಿಮಗೆ ಬೇಕಾಗ್ತದೆ. ಹೀಟೆಡ್ ಸೀಟ್ ಮತ್ತು heated grips, heated grips specifically. Heated seats ಅಷ್ಟೇನು ಗೊತ್ತಾಗೋದಿಲ್ಲ, ಬಟ್ ಹೀಟೆಡ್ ಗ್ರಿಪ್ಸ್ ಉಂಟಲ್ಲ, ಕೈಯೆಲ್ಲ ನಿಮ್ಮ ನಮ್ಮಾಗಿರ್ತದೆ. ಸೊ ಅದಕ್ಕೆ ನಿಮಗೆ ಹೀಟೆಡ್ ಗ್ರಿಪ್ ಬೇಕಾಗೋದು. ಸೊ ಹೇಗುಂಟು ಆಯುಷ ನನ್ನ ಪ್ರಕಾರ? ಹಾಂ,
ಒಳ್ಳೆ ಉಂಟಾ, ಒಳ್ಳೆ ಉಂಟು, ಸೀಟ್ ಒಳ್ಳೆ ಉಂಟು.
ಟ್ರಾನ್ಸಾಲ್ಪ್ ಟ್ರಾನ್ಸಾಲ್ಪ್ ಮತ್ತು ಇದರಲ್ಲಿ ಯಾವುದು ನಿಂಗೆ ಒಳ್ಳೆ ಆಯಿತು? ಹಿಂದೆ ಕೂತ್ಕೊಳ್ಳಿಕ್ಕೆ ಹಿಂದೆ ಕೂತ್ಕೊಳ್ಳಿಕ್ಕೆ
ಆಬ್ವಿಯಸ್ಲಿ ಇದು ಒಳ್ಳೆಯದು, ಇದು ಒಳ್ಳೆಯದು. ಹಾ, ಹಿಂದೆ ಕುತ್ಕೊಳ್ಳಿಕ್ಕೆ ಇದು ಒಳ್ಳೆಯದು, because ಇದರದ್ದು ಸೀಟ್ ವೈಡ್ ಉಂಟು ತುಂಬಾ. ಸೊ ಕಂಫರ್ಟ್ ವೈಸ್ ಬೆಟರ್ ಉಂಟು.
ಹ್ಞೂ
ಮತ್ತೆ ನಾನು ಜಾಸ್ತಿ ರೋಲ್ ಆಗ್ತಾ ಇಲ್ಲ ಇದರಲ್ಲಿ. ಅದರಲ್ಲಿ ತುಂಬಾ ನಾನು ರೋಲ್ ಆಗ್ತಾ ಇದ್ದೆ, ಕೈಂಡ್ ಬಂಪ್ ಎಲ್ಲ ಫೀಲ್ ಆಗ್ತಾ ಇಲ್ಲ, like any speed breakers or bumps, that is a good thing.
ಹ್ಞೂ Actually ಟ್ರಾನ್ಸಾಲ್ಪ್ ನಮ್ಗೆ ಸರಿ ಟೆಸ್ಟ್ ಮಾಡಲಿಕ್ಕೆ ಸಿಕ್ಕಲಿಲ್ಲ ಅಲ್ಲ.
Correct.
ಮತ್ತೊಂದು ಎಂತ ಅಂದರೆ ರಿಲಯಬಿಲಿಟಿ ಇಶ್ಯೂ ಉಂಟು ಸ್ವಲ್ಪ ಟ್ರಯಂಫ್ ಇದು. ಅಂದರೆ ಡಿಪೆಂಡ್ಸ್ ಆಯಿತಾ ಬೈಕ್ ಟು ಬೈಕ್. ಯಾಕೆಂದರೆ ಎಲ್ಲ ಅದು ರಿಲಯಬಿಲಿಟಿ ಇಶ್ಯೂ ಎಲ್ಲದರಲ್ಲಿ ಉಂಟು, ನನ್ನ ಹಿಮಾಲಯನಲ್ಲಿ ಉಂಟು, ಎಲ್ಲ ಬೈಕಲ್ಲೂ ಉಂಟು. ನಿಮಗೆ ಹಾಗೆ ಪರ್ಫೆಕ್ಟ್ ಬೈಕ್ ಸಿಕ್ಕುವುದೇ ಇಲ್ಲ ಎಲ್ಲಿ ಕೂಡ. ಬಟ್ ನಾನು ಕೆಲವು ಸತಿ ನೋಡಿದ್ದೇನೆ ಟ್ರಯಂಫ್ನವ್ರದ್ದು ಕೆಲವು ರಿಲಯಬಿಲಿಟಿ ಇಶ್ಯೂಸ್ ಉಂಟು. ಯಾಕಂದರೆ ಎಸ್ಪೆಷಲಿ ನೀವು ಇಷ್ಟು ದೊಡ್ಡ ದೊಡ್ಡ ಬೈಕ್ ತಗೊಳ್ಳುವಾಗ ಆ ಥರ ಇಶ್ಯೂಸ್ ಇರಬಾರ್ದು. ಸೊ ಬಟ್ ಇದರಲ್ಲಿ ಉಂಟಂತ ಹೇಳ್ತಿದ್ದಾರೆ. That's what. But engine sound is, I loved the engine sound ಇದ್ರದ್ದು.
That is like my heart, ಅದು ಫುಲ್ ಅದು ಆಟದ ಇಮೋಜಿ ವಿತ್ ಬೀಟ್ ಬರ್ತದಲ್ಲ, ಹಾಗೆ ಆಗ್ತದೆ ಆ ಇಂಜಿನ್ ಸೌಂಡ್ ಕೇಳುವಾಗ.
ಹ್ಞೂ
ನಮ್ಮ ಫೈನಲ್ ವರ್ಡಿಕ್ಟ್ ಎಂತ?
Triumph super bike top. ಹಿಂಗೆ ಆಯಿತು.
ಸೂಪರ್ ಆಯ್ತು, ಕನೆಕ್ಟ್ ಆಯ್ತು. ಲಾಸ್ಟ್ ಟೈಮ್ ಕನೆಕ್ಟ್ ಆಗಿರ್ಲಿಲ್ಲ, ಈ ಸರ್ತಿ ಕನೆಕ್ಟ್ ಆಯ್ತು. ಏನೋ ನಮ್ಮ ಡೆಸಿಷನ್ ಬೇಸಿಕಲಿ ಟೆಕ್ನಿಕ್ಯಾಲಿಟೀಸ್, ಪ್ರೈಸ್ ಅದನ್ನೆಲ್ಲ ಕಂಪೇರ್ ಮಾಡಿ I think we'll take a final call, because ಮತ್ತೊಂದು ಟೆಸ್ಟ್ ಡ್ರೈವ್ ಮಾಡ್ಲಿಕ್ಕೆ ಉಂಟು.
ನೆಕ್ಸ್ಟ್ ಬೈಕ್ ಅದು ವೇಟ್ ಮಾಡಿ, ಅದು ಗೊತ್ತುಂಟಲ್ಲ.
ಮೋಸ್ಟ್ ಆಂಟಿಸಿಪೇಟೆಡ್ ಬೈಕ್ ಅದು.
ಸೊ ನನ್ನ ಪ್ರಕಾರ ನನಗೆ ಫುಲ್ಲಿ ಕನೆಕ್ಟ್ ಆಗಲಿಲ್ಲ, ಬಟ್ ಸ್ಟ್ಯಾನ್ಸ್ ಒಳ್ಳೆ ಉಂಟು ರೈಡ್ ಮಾಡಲಿಕ್ಕೆ, ಒಳ್ಳೆ it's big bike. ಟ್ರಾಫಿಕಲ್ಲಿ ಓಕೆ ಇಲ್ಲ. ಆನ್ ರೋಡ್ ಪ್ರೈಸ್ ಅವ ಹೇಳಿದ ಟ್ವೆಂಟಿ ಪಾಯಿಂಟ್ ಸಿಕ್ಸ್ ಅಂತ, ಟ್ವೆಂಟಿ ಪಾಯಿಂಟ್ ಸಿಕ್ಸ್ ಅಂದರೆ ಇಪ್ಪತ್ತು ಲಕ್ಷದ ಅರವತ್ತು ಸಾವಿರ ಎಲ್ಲ ಬರ್ತದೆ ಅದರಲ್ಲಿ.
ಪ್ಲಸ್ ಅಡಿಷನಲ್ ಎಲ್ಲ ಬರ್ತದಾ?
ನಿಮ್ಮದು ಸಹ ಸೆಂಟರ್ ಸ್ಟ್ಯಾಂಡ್, ಹಾಂ ಸೆಂಟರ್ ಸ್ಟ್ಯಾಂಡ್ ಅದು ಇದು ಎಲ್ಲ ಬರ್ತದೆ. ಸೊ ಎಲ್ಲ ಇನ್ಕ್ಲೂಡ್ ಆಗಿ ಟ್ವೆಂಟಿ ಪಾಯಿಂಟ್ ಸಿಕ್ಸ್ ಅಷ್ಟು ಆಗ್ತದೆ. ಸೊ ನನಗೆ ಡ್ರಾಬ್ಯಾಕ್ ಎರಡೇ, ಒಂದು ಮೂರು ಆ್ಯಕ್ಚುಲಿ, ಎರಡು ಮೇನ್, ಒಂದು vibration, ಒಂದು ಹೀಟ್, ಅದೆರಡು. ಮತ್ತೊಂದು ಮೂರನೇದು ಅಂತ ಅಂದರೆ ಟ್ರಾಫಿಕಲ್ಲಿ ಅಷ್ಟು ಒಳ್ಳೆ ಆಗೋದಿಲ್ಲ, ಈಸಿ ಇಲ್ಲ.
ಈಸಿ ಇಲ್ಲ.
But other than that it's very good.
ತೆಗಿವವ ಬೇಡವಾ, ಯಾವುದು ತೆಗೆಯೋದು ಅದೆಲ್ಲ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ನಿಮ್ಗೆ ಗೊತ್ತೇ ಆಗ್ತದೆ.
ಬೇಡವಾ
ಸೊ ನೆಕ್ಸ್ಟ್ ನಮ್ಮ ನೆಕ್ಸ್ಟ್ ಬೈಕ್ ಅನ್ನು ಟೆಸ್ಟ್ ರೈಡ್ ಮಾಡಿ ಒಂದು ಕಂಪೇರ್ ಮಾಡುವ. ಅಲ್ಲಿ ತನಕ ನೀವು ಕಾಯಿರಿ, ವೇಟ್ ಮಾಡಿ ನೋಡಿ ನಾವು ಯಾವ ಬೈಕ್ ಫೈನಲಿ ತೆಗಿತೇವೆ ಅಂತ.
ಸಿಕ್ಕ
ಸೊ ಇಲ್ಲಿ ತನಕ ನೀವು ಈ ವಿಡಿಯೋ ನೋಡಿದ್ರೆ ನಿಮಗೆ ಯೂಸ್ಫುಲ್ ಆದರೆ, ನೀವು ಸಹ ಬೈಕ್ ತೆಗೆಯುವ ಪ್ಲ್ಯಾನ್ ಅಲ್ಲಿದ್ರೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆಲ್ಲ ಶೇರ್ ಮಾಡಿ ಕಂಪೇರ್ ಮಾಡ್ಬೋದು ನಮ್ಮ ಹಾಗೆ. ಸೊ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೊಂದು ಮರೆಯಬೇಡಿ, ಇಂಥದ್ದೇ ತುಂಬ ವಿಡಿಯೋಸ್ ತರ್ತೇವೆ ನಾವು.
ಆಯ್ತು, ಸಾಕು. ತುಂಬ ಲಾಂಗ್ ಆಯಿತು, ತುಂಬ ಲಾಂಗ್ ಆಯಿತು.